ಸರ್, ಈಗ ಈ ಕಡೆ, ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ ಸರ್. ಸರ್.
Okay sir.
ಮುಖಾಂತರ ನಾವು ಪ್ರಚಾರ ತಗೊಂಡು ನಾವು ಮಾಡ್ಬೋದು. ಯಾಕೆಂದ್ರೆ ತಲೆ ಎತ್ತಿ ಓಡಾಡ್ಬೋದು ಇವತ್ತು INTUCಯಿಂದ, ಕಾಂಗ್ರೆಸ್ನಿಂದ. ಯಾಕೆಂದ್ರೆ ಇದುವರೆಗೂ 75 ವರ್ಷಗಳಾಯಿತು ನಮಗೆ ಸ್ವತಂತ್ರ ಸಿಕ್ಕಿ, ಯಾವುದೇ ಸರ್ಕಾರ ಇವತ್ತು ಈ ಒಂದು ಫೆಸಿಲಿಟೀಸ್ನ ಸಾರ್ವಜನಿಕರಿಗೆ ಮಾಡಿರಲಿಲ್ಲ. ನಮ್ಮ ಕರ್ನಾಟಕದಲ್ಲಿ ಮಾಡಿದೆ ಗ್ಯಾರಂಟಿಗಳು. ನಾವೆಲ್ಲೇ ಬೇಕಾದರೂ ದೇಶದಲ್ಲಿ ತಲೆ ಎತ್ಕೊಂಡು ಓಡಾಡೋದಕ್ಕೆ ನಮಗೆ ಶಕ್ತಿ ಇದೆ, ಹೇಳ್ಕೊಳ್ಳೋದಕ್ಕೂ ಒಂದು ಶಕ್ತಿ ಇದೆ. ಆ ಒಂದು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ. ಅದರಿಂದ ನಮಗೆ ಹೆಮ್ಮೆ ಇದೆ. ಈಗ ಏನಪ್ಪ ನಾನು ಹೇಳಬೇಕಾದಷ್ಟು ಏನಪ್ಪ ಅಂದರೆ, ಆಯಾ ಏನು ಸಂಬಂಧಪಟ್ಟ ಮಂತ್ರಿಗಳಿದ್ದಾರೆ, ಶಾಸಕರಿದ್ದಾರೆ, ಅವರು INTUCಗೆ ಸಂಪೂರ್ಣವಾದಂಥ ಒಂದು ಸಪೋರ್ಟ್ ಮಾಡಬೇಕು. ಸರಿಯಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ಈಗ ನಮ್ಮ ಡೈಮಂಡ್ ರಾಜು ಅಂತವ್ರು ಇರ್ಬೋದು, ಇನ್ನು ಕೆಲವರು ಇದ್ದಾರೆ ಬಹಳ ಜನ, ಅವ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಏನಾರು ಹೋದಾಗ ಸಮಸ್ಯೆಗಳನ್ನು ತಗೊಳ್ಳೋದಕ್ಕೆ ಹೋದಾಗ ಅವ್ರು ಮಾಡಬೇಕು. ಅವ್ರು ಮಾಡದಲ್ಲೇ ಹೋದ್ರೆ ಏನಾಗುತ್ತೆ, ಇನ್ನೂ ಸಂಘಟನೆ ಬೆಳೆಸೋದಕ್ಕೆ ಕಷ್ಟ ಆಗುತ್ತೆ ನಮಗೆ. ಕಾಂಗ್ರೆಸ್ ಪಕ್ಷ ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಅಲ್ಲಿ ಏನು ಮಂತ್ರಿಗಳಿದ್ದಾರೆ, ಇವಾಗ ಉದಾಹರಣೆ ಜಾರ್ಜ್ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ದಿನೇಶ್ ಗುಂಡೂರಾವ್ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಇನ್ನು ಕೆಲವು ಮಂತ್ರಿಗಳು ಮಾಡ್ತಾ ಇಲ್ಲ. ಅದು ನಿಮಗೆ ಗೊತ್ತಿದೆ ಯಾರು ಏನು ಅಂತ. ಅದನ್ನ ಮಂತ್ರಿಗಳು ಏನು ಸಂಬಂಧಪಟ್ಟವರು ಇದ್ದಾರೆ, ಸಂಪೂರ್ಣವಾಗಿ INTUCಗೆ ಅವರು ಸಪೋರ್ಟ್ ಮಾಡಬೇಕಾಗುತ್ತೆ. ಅವ್ರು ಮಾಡಿದ್ರೆ ನಮ್ಮ INTUC ಇನ್ನ ನಾವು ಶಕ್ತಿಯುತವಾಗಿ ಬಲಯುತವಾಗಿ ನಾವು ಮಾಡೋದಕ್ಕೆ ಒಂದು ಅವಕಾಶ ಇರುತ್ತೆ. ಅದರಿಂದ ನಾನು ಇವಾಗ ಹೆಚ್ಚಿಗೆ ನಾನು ಮಾತಾಡೋದಕ್ಕೆ ಇಷ್ಟಪಡಲ್ಲ. ಇಷ್ಟು ಹೇಳಿ ನಮಗೆ ಒಂದು ಬಲ ಕೊಡಿಸೋದಕ್ಕೆ ಮಂತ್ರಿಗಳಿಗೆ ಹೇಳಬೇಕು. ಅದರಲ್ಲೂ ಯಾರು ಇಂಪಾರ್ಟೆಂಟ್ ಮಂತ್ರಿಗಳಿದ್ದಾರೆ, ಆ ಮಂತ್ರಿಗಳಿಗೆ ಹೇಳಿ ನಮಗೆ ಒಂದು ಅವಕಾಶ ಕೊಡಬೇಕು. ಆಮೇಲೆ ಪದಾಧಿಕಾರಿಗಳು ನಮ್ಮ INTUCನಲ್ಲಿ ಅಧ್ಯಕ್ಷ ಇದ್ದಾರೆ, ಜನರಲ್ ಸೆಕ್ರೆಟರಿ ಇದ್ದಾರೆ, ಇನ್ನು ಕೆಲವು ಮುಖಂಡರುಗಳಿದ್ದಾರೆ. ಅವರಿಗೆ ಸರ್ಕಾರದಲ್ಲಿ ಅವರಿಗೆ ಪದವಿಗಳನ್ನು ಕೊಡಬೇಕು.
ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಹೆಸರು ಹೇಳಿ ಸರ್.
ಓಕೆ, ಎ.ವಿ. ಬೋರಶೆಟ್ಟಿ, ಅಖಂಡ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಕಾರ್ಮಿಕ ಮಹಾಮಂಡಳಿ INTUC ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ INTUC ಕಾರ್ಯದರ್ಶಿಯಾದ ನಾನು ತಮ್ಮ ಮುಂದೆಗಡೆ KSRTC 4 ನಿಗಮಗಳ ಕಾರ್ಮಿಕರ ಬೇಡಿಕೆಗಳ ಬಗ್ಗೆ ಇವತ್ತಿನ ದಿವಸ ನಮ್ಮ ಕೇಂದ್ರ INTUC ಉಪಾಧ್ಯಕ್ಷರಾದ MC Chandrashekhar ಅವರು ನಮ್ಮ ರಾಜ್ಯ INTUC ಕಚೇರಿನಲ್ಲಿ ಸಭೆ ನಡೆಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಅವರಿಗೆ ಸಾರಿಗೆ ಸಂಸ್ಥೆ 4 ನಿಗಮಗಳ ಕಾರ್ಮಿಕರ ಬೇಡಿಕೆಗಳ ಬಗ್ಗೆ 7ನೇ ವೇತನ ಜಾರಿಯಾಗಬೇಕು, 38 ತಿಂಗಳ ವೇತನ ಹಿಂಬಾಕಿ ನಮಗೆ ಬರಬೇಕು, ಹಾಗೂ 6ನೇ ವೇತನ ಕೂಡ ಜಾರಿಯಾಗಬೇಕು, ಹಾಗೂ ನಿವೃತ್ತ ನೌಕರಿಗೆ ಬರಬೇಕಾದಂಥ ಎಲ್ಲ ಬಾಕಿ ಹಣ ಬರಬೇಕು, ಹಾಗೂ ಇನ್ನು ಇತರ ಹಲವು ಬೇಡಿಕೆಗಳ ಬಗ್ಗೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಹಾಗೂ ಸಾರಿಗೆ ಮಂತ್ರಿಯವರಿಗೆ ಒತ್ತಾಯ ಮಾಡಿ ತಕ್ಷಣ ಜಾರಿಗೆ ಬರುವಂತೆ ಅವರಿಂದ ಒಂದು ಒತ್ತಡವನ್ನು ತರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅವರನ್ನು ಕೇಳ್ಕೊಂಡಿದ್ದೀನಿ. ನನ್ನ ಒಂದು ಮನವಿಯನ್ನು ಅವರಿಗೆ ಸಮಸ್ತ 4 ನಿಗಮಗಳ ಕಾರ್ಮಿಕರ ಪರವಾಗಿ ನಾನು ಅವರಿಗೆ ಮನವಿಯನ್ನು ಕೊಟ್ಟಿದ್ದೀನಿ. ಅದು ತಕ್ಷಣ ಜಾರಿಯಾಗುತ್ತೆ. ಮುಂದಿನ ಹೋರಾಟಕ್ಕೆ ತಾವೆಲ್ಲರೂ ನಮ್ಮನ್ನು ಹಿಂಬಾಲಿಸಬೇಕು, INTUCನ ಬೆಂಬಲಿಸಬೇಕು. ನಿಮ್ಮ ಏನೇ ಸಮಸ್ಯೆಗಳಿದ್ರೂ ಸಹಿತ ನಾವು ಬಗೆಹರಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅಖಿಲ ಭಾರತ ಮಟ್ಟದಲ್ಲೂ ಸಹಿತ ನಾವು ಒಂದು ಬೇಡಿಕೆ ಪತ್ರವನ್ನು ಕಳಿಸ್ಕೊಟ್ಟಿದ್ದೀವಿ, ಅವರು ರಾಜ್ಯ ಸರ್ಕಾರಕ್ಕೆ ಕಳಿಸ್ತಾ ಇದ್ದಾರೆ. ಹಾಗೆಯೇ ಅಖಿಲ ಭಾರತ ಮಟ್ಟದಿಂದ ಬಂದಿರತಕ್ಕಂಥ ಉಪಾಧ್ಯಕ್ಷರು ಸಹಿತ ಮನವಿಯನ್ನು ಕೊಟ್ಟಿದ್ದೀವಿ ಸಾರಿಗೆ ಸಂಸ್ಥೆ ಕಾರ್ಮಿಕರ ಪರವಾಗಿ. ಆ ಮನವಿಯನ್ನು ಸಹಿತ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಯವರಿಗೆ, ಸಾರಿಗೆ ಮಂತ್ರಿಯವರು ಕೊಡಬೇಕು ಅಂತ ಒತ್ತಾಯ ತರಬೇಕು ಅಂತ ಹೇಳಿ ನಾವು ಅವರಲ್ಲಿ ಮನವಿ ಮಾಡಿದ್ದೀವಿ. ಇದು ತಕ್ಷಣ ಕಾರ್ಯಗತವಾಗುತ್ತೆ. ತಾವು ಕಾರ್ಯಗತವಾಗಲಿಲ್ಲ ಅಂದರೆ ನಾವು ಮುಂದಿನ ಹೋರಾಟಕ್ಕೆ ನಾವು ಸಿದ್ಧವಾಗಿರ್ತೀವಿ. ತಮ್ಮ ಸಂಪೂರ್ಣ ಬೆಂಬಲವನ್ನೇ ನಮಗೆ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಮನವಿ ವಿನಯಪೂರ್ವಕವಾಗಿ ಮನವಿ ಮಾಡಿಕೊಡ್ತಾ ಇದ್ದೀನಿ.